ಹುಲಿ ಬಂದೇ ಬಿಡ್ತಲ್ಲ. ಬಂದು ಮಲಗಿದ ಅಬ್ದಾಲಕ್ಕನ್ನ ನೋಡ್ತು. ಹತ್ತ ಹತ್ರ ಬಂತು, ಇನ್ನೂ ಹತ್ರ ಬಂತು. ಒಮ್ಮೆ ಜೋರಾಗಿ ಉಸಿರಾಡಿ ಅಬ್ಬಾಲಕ್ಕನ್ನ ರಬ್ಬಂತ ಮೂಸಿ ನೋಡ್ತು. ಅದರ ಉಸಿರಿನ ಬಿಸಿ ತಾಗಿ ಅಬ್ದಾಲಕ್ಕಂಗೆ ಭಯ ಆಯ್ತ ಅಷ್ಟಿಷ್ಟಲ್ಲ. ಆದ್ರೂ ಧೈರ್ಯ ತಕ್ಕೊಂಡು ಮಿಸುಕಾಡ್ಡೆ ಹಾಗೇ ಮಲಗಿದ್ದು. ಹುಲಿ ಸ್ವಲ್ಪ ಹೊತ್ತು ನಿಂತಿದ್ದು, ಬಂದ ಹಾಗೆ ಹೊರಟು ಹೋಯಿತು. ಅಯ್ಯಬ್ಬ, ಅಂತೂ ಬಚಾವಾದೆ ಅಂತ ಮೆಲ್ಲ ಎದ್ದು ಅಬ್ಬಾಲಕ್ಕ ಮುಂದೆ ನಡೆದ್ಲು. ಅಲ್ಲಿಂದ ಮುಂದೆ ನಡೆಯೋಕೂ ಒಂದು ಹೊಳೆ ಬಂತು. ಅದು ಅಜ್ಜಿ ಮನೆಗೆ ಹೋಗೋ ಮುಂಚೆ ಸಿಗೋ ಹೊಳೆ. ಆ ಹೊಳೆ ದಾಟಿದ್ರೆ ಸೈ, ಅಜ್ಜಿ ಮನೆ ಕಾಣುತ್ತೆ. ಅದು ಆಚೆ ದಡದಲ್ಲೇ ಇದೆ. ಅಬ್ದಾಲಕ್ಕ ಏನು ಮಾಡೋದು, ಹೊಳೆ ಹೇಗೆ ದಾಟೋದು ಅಂತ ಯೋಚಿಸುತ್ತಾ ನಿಂತು. ಆಗ ಅವಳಿಗೆ ದೋಣಿ ನಡೆಸೋ ತಿಮ್ಮ ಕಾಣಿಸಿದ. ಅವನ್ನ ಕಂಡದ್ದೇ ಅಬ್ಬಾಲಕ್ಕಂಗೆ ಭಾರಿ ಸಂತೋಷ ಆಯಿತು. ಅಯ್ಯೋ ತಿಮ್ಮ, ನೀನು ಇಲ್ಲೇ ಇದ್ದೀಯ ಅಂತ ಕೇಳಿದ್ದು. ಹೂಂ ಅಬ್ದಾಲಕ್ಕ, ನೀನು ಬರ್ತೀ ಅಂತ ಅಜ್ಜಿಗೆ ಕನಸು ಬಿದ್ದಿತ್ತಂತೆ. ಅದಕ್ಕೆ ಇಲ್ಲಿ ಇರು, ಅವಳು ಬಂದ ಕೂಡ್ಲೆ ಕರ್ಕಂಡ್ ಬಾ ಅಂತ ನಂಗೆ ಹೇಳಿದ್ಲು. ನಾನು ಆಗಿಂದ ಕಾಯ್ತಾ ಇದೀನಿ ಬಾಬಾ, ದೋಣಿ ಹತ್ತು ಎಂದ ತಿಮ್ಮ. ಅಬ್ಬಾಲಕ್ಕ ದೋಣಿ ಹತ್ತಿ ಕುಳಿತು. ಓ ದೋಣಿ ದೋಣೆ, ಹೋಗುವ ಅಜ್ಜಿ ಮನಿಯಬ್ದಾಲಕ್ಕ ಕಣ್ಮಣಿಯೆಂದು ಹಾಡುತ್ತ ತಿಮ್ಮ ದೋಣಿ ಬಿಟ್ಟ. ಅದು ಮುಂದೆ ಮುಂದೆ ಹೋಯಿತು. ಅದರ ಜೊತೆಗೇ ನಕ್ಷತ್ರಗಳೆಲ್ಲ ಮುಂದೆ ಮುಂದೆ ಬಂದು, ಅಂತೂ ಆಚೆ ದಡ ಬಂತು. ತಿಮ್ಮ ಅಬ್ಬಾಲಕ್ಕನ್ನ ಹಗೂರಕ್ಕೆ ದೋಣಿಯಿಂದ ಇಳಿಸಿದ. ಓ ಅಲ್ಲಿ ಅಕ್ಕ, ಅಜ್ಜಿ ಮನಿ. ಹುಷಾರಾಗಿ ಹೋಗಿ ಬಾ ಪುಟ್ಟಮ್ಮ ಎಂದ. ಅಬ್ಬಾಲಕ್ಕ ಹೂಂ ಅಂತಂದು ಒಂದಷ್ಟು ಸಕ್ರೆ ಅವಂಗೂ ಕೊಟ್ಟು ಅಜ್ಜಿ ಮನೆ ಕಡೆ ತಿರುಗಿದ್ದು. ಅಷ್ಟೇ ಮನೆ ಮುಟ್ಟಿದ್ದು. ಅರೆ, ಅಜ್ಜಿ ತನ್ನನ್ನ ಕಾಯ್ತಾ ಬಾಗಿಲಲ್ಲೇ ಇರ್ತಾಳೆ ಅಂತಂದುಕೊಂಡ್ರೆ ಎಲ್ಲಿ ಅವಳು? ಅಲ್ಲಿ ಇಲ್ವೇ ಇಲ್ವ. ಬಾಗಿಲು ಬೇರೆ ಹಾಕಿತ್ತು. ಇದೇನಪ್ಪ, ಬಹುಶಃ ಕಾದು ಕಾದು ಅಜ್ಜಿ ನಿದ್ದೆ ಹೋದ್ಲೋ ಏನೋ ಅಂದುಕೊಂಡ್ಲು ಅಬ್ಬಾಲಕ್ಕ. ಅಜ್ಜಿ ಅಜ್ಜಿ, ನಾನು ಬಂದಿದೀನಿ, ಬಾಗಿಲು ತೆರೀ ಅಂತ ಕದ ತಟ್ಟಿದ್ದು. ಹೂಂ ಅಜ್ಜಿ ಓ ಅಲ್ಲಿಲ್ಲ. ಬಾಗಿಲು ತೆರೀಲಿಲ್ಲ. ಮತ್ತೆ ತಟ್ಟಿದ್ದು, ಪುನಃ ತಟ್ಟಿದ್ದು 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 ತಟ್ಟಿ ತಟ್ಟಿ ಸಾಕಾಗಿ ಅಬ್ದಾಲಕ್ಕಂಗೆ ಅಳು ಬಂತು. ಸಿಟ್ಟೂ ಬಂತು. ಸಿಟ್ಟು ಬಂದು ಜೋರಾಗಿ ಬಾಗಿಲನ್ನ ಧೋ ಅಂತ ದೋಡಿಬಿಟ್ಟು. ಹಳೆಬಾಗಿಲು ತೆರೆಕೊಳ್ತು. ತೆರೆದ ಬಾಗಿಲಿನ ಒಳ್ಳೆ ದೀಪ ಬುಡ್ಡಿ ಸಣ್ಣಗೆ ಉರೀತಿತ್ತು. ಅಬ್ಬಾಲಕ್ಕನೋ ಇನ್ನೇನು ಅಜ್ಜಿ ಸಿಕ್ಕೇಬಿಟ್ಟು ಅಂತ ಖುಷಿಯಲ್ಲಿ ಸೀದಾ ಒಳಗೆ ಹೋದ್ಲು. ಅಜ್ಜಿ ಅಜ್ಜಿ ಅಂತ ಕೂಗಿದ್ದು. ಆದರೆ ಎಲ್ಲಿ ಅಜ್ಜಿ? ಅವಳು ಅಲ್ಲಿ ಇಲ್ಲೇ ಇಲ್ಲ. ಅಜ್ಜಿ ಅಜ್ಜಿ ಅಂತ ಒಳಗೆಲ್ಲಾ ಹೋದ್ಲು ಅಬ್ಬಾಲಕ್ಕ. ಎಷ್ಟು ಕರೆದ್ರೂ ಅಜ್ಜಿ ಓ ಅಲ್ಲಿಲ್ಲ. ಎಲ್ಲಿ ಹುಡುಕಿದ್ರೂ ಅಜ್ಜಿ ಇಲ್ಲ. ಈಗ ಅಬ್ದಾಲಕ್ಕಂಗೆ ಭಾರಿ ದುಃಖ ಆಯಿತು. ದುಃಖ ಆಗಿ ವ್ಯೂ ಅಂತ ಒಂದೇ ಸವನೆ ಅಳೋಕೆ ಶುರು ಮಾಡಿದ್ಲು. ಅಷ್ಟೊತ್ತಿಗೆ ಪಠಾರ್ ಅಂತ ಒಂದು ಪೆಟ್ಟು ಬಿತ್ತು. ಅಬ್ಬಾಲೆ ಪುಟ್ಟಿ ಯಾಕೆ ಅಲ್ಲೀಯ ಅಂತ ಕೇಳಿದಂತಾಯಿತು. ಅಳೋ ಬಾಯಿ ಮುಚ್ಚಿ ಕಣ್ಣು ತೆರೆದ್ದು ಅಬ್ಬಾಲಕ್ಕ. ನೋಡಿದ್ರೆ ಕಡ್ಲೆ ಹೋಗಿ ಆಗಲೇ ಬೆಳಕಾಗಿತ್ತು. ಇದೇನು ಆಶ್ಚರ್ಯ! ಸುತ್ತ ಮುತ್ತ ಅಮ್ಮ, ಅಕ್ಕ, ಅಪ್ಪ, ಅಣ್ಣ ಎಲ್ಲ ನಿಂತಿದ್ರು. ಯಾಕೆ ಅಲ್ಲಿ ಅಂತ ಅವೆಲ್ಲ ಒಟ್ಟಿಗೆ ಕೇಳಿದ್ರು.
ಅವಳು ಅವರೆಲ್ಲರ ಹತ್ರ ತಾನು ಕತ್ತಲೇಲಿ ಹೊರಗೆ ಹೋಗಿದ್ದು, ಕಾಡು ದಾಟಿದ್ದು, ಹೊಳೆ ದಾಟಿದ್ದು, ಅಜ್ಜಿ ಮನೆಗೆ ಹೋಗಿದ್ದು ಎಲ್ಲ ಹೇಳಿದ್ದು. ಅಲ್ಲಿ ಅಜ್ಜಿ ಇರ್ಲೇ ಇಲ್ಲ ಅಂತ ಅಳುಮೋರೆ ಮಾಡಿದ್ದು. ಅವಳು ಹಾಗನ್ನೋಕು. ಅಬ್ಬಾಲೆ, ಅಬ್ಬಾಲೆ ಮರಿ, ನಾನಿಲ್ಲಿದೀನಿ, ನೋಡಿಲ್ಲಿ, ಅಂತ ಒಂದು ದನಿ ಕೇಳಿಸ್ತು. ನೋಡಿದ್ರೆ ಅಜ್ಜಿ ಬಾಗಿಲ ಹತ್ರ ಬಂದು ನಿಂತಿದ್ದು. ಅಜ್ಜ, ನೀನು ಅಂತನ್ನೋಕು. ಹೂಂ ಹೌದು, ನೀನು ನನ್ನನ್ನ ನೆನೆಸ್ಕೊಂಡೆ ಅಲ್ವೇ? ನಂಗದು ತಿಳಿತು. ಹೊಳೆ ದಾಟಿ, ಕಾಡು ದಾಟಿ ರಾತ್ರಿಯಿಡೀ ನಡೆದೂ ನಡೆದೂ ಬಂದ್ಬಿಟ್ಟೆ ನೋಡಿಲ್ಲಿ ಅಂದ್ಲು ಅಜ್ಜಿ. ಅಬ್ಬಾಲಕ್ಕಂಗೂ ಸಂತೋಷ ಆಯ್ತ ಅಷ್ಟಿಷ್ಟಲ್ಲ. ಅಜ್ಜಿ, ಅಜ್ಜಿ ಇನ್ನೇಲೆ ನನ್ನನ್ನು ಬಿಟ್ಟು ಎಲ್ಲಿಗೂ ಹೋಗೇಡ ನೀನು ಅಂತ ಅವಳ ತಬ್ಬಿಕೊಂಡು. ನಿನ್ನನ್ನ ಬಿಟ್ಟು ಇನ್ನೇಲೆ ಎಲ್ಲಿಗೂ ಹೋಗಲ್ಲ ಪುಟ್ಟಿ ಅಂತ ಅಜ್ಜನೂ ಅವಳನ್ನು ಮುದ್ದು ಮಾಡಿದ್ಲು. ಅರರೆ, ಈ ಅಜ್ಜಿ ಎಲ್ಲಿಂದ ಬಂದ್ಲು ಅಂತ ಎಲ್ಲಾರಿಗೂ ಆಶ್ಚರ್ಯ ಆಯಿತು. ನೋಡಿದ್ರೆ ಗೋಡೆ ಮೇಲಿದ್ದ ಅಜ್ಜಿ ಫೋಟೋನೇ ಕಾಣೆಯಾಗಿತ್ತು.